ಹಿರಿಯೂರು ನಗರ ಠಾಣೆಯ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು, ಮಧ್ಯ ಕರ್ನಾಟಕದ ಕುಖ್ಯಾತ ಕಳ್ಳನೊಬ್ಬನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತನಿಂದ ಬರೋಬ್ಬರಿ ಒಂದು ಕೆಜಿ ಮೂವತ್ತು ಗ್ರಾಂ ತೂಕದ ಚಿನ್ನಾಭರಣ ಹಾಗೂ ಅರವತ್ತೆಂಟು ಸಾವಿರ ನಗದು ಹಾಗೂ ಕೃತ್ಯಕ್ಕೆ ಬಳಸಿದ್ದ ಎರಡು ಬೈಕ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಬಂಧಿತ ಆರೋಪಿಯನ್ನ ಬಳ್ಳಾರಿ ಮೂಲದ ಕೊಳಗಲ್ ರಸ್ತೆಯ ಕುಮಾರಮ್ಮ ಬಡಾವಣೆಯ ನಿವಾಸಿ ಹನುಮಂತ ಅಲಿಯಾಸ್ ಬಳ್ಳಾರಿ ಹನುಮಂತ ಎಂದು ಗುರುತಿಸಲಾಗಿದೆ. ಅಷ್ಟೇ ಅಲ್ಲದೆ, ಬೆಂಗಳೂರಿನಲ್ಲಿ ತಲೆಮರೆಸಿಕೊಂಡಿದ್ದ ವೇಳೆ ಹಿರಿಯೂರಿನ ನಗರ ಠಾಣೆಯ ಪೊಲೀಸರು ಈತನನ್ನ ಬಂಧಿಸಿದ್ದಾರೆ. ಇನ್ನು ಬಂಧಿತ ವ್ಯಕ್ತಿ ಬಳ್ಳಾರಿ, ಚಿತ್ರದುರ್ಗ, ದಾವಣಗೆರೆ, ತುಮಕೂರು, ಶಿವಮೊಗ್ಗ ಜಿಲ್ಲೆಯ ಒಟ್ಟು ಹನ್ನೆರಡು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಅಷ್ಟೇ ಅಲ್ಲದೆ, ಒಂಟಿ ಮನೆ ಹಾಗೂ ಮನೆಯಲ್ಲಿ ಯಾರೂ ಇಲ್ಲದನ್ನೇ ಈತ ಟಾರ್ಗೆಟ್ ಮಾಡಿ ಕಳ್ಳತನವನ್ನ ಮಾಡುತ್ತಿದ್ದ. ಡಿವೈಎಸ್ಪಿ ಚೈತ್ರ ಹಾಗೂ ಪಿಐ ರಾಘವೇಂದ್ರ ಕಾಂಡಿಕೆ ನೇತೃತ್ವದಲ್ಲಿ ವಿಶೇಷ ತಂಡವನ್ನು ರಚನೆ ಮಾಡಿ ಈ ಒಂದು ಕಾರ್ಯಾಚರಣೆಯನ್ನು ನಡೆಸಿದ್ದು, ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಸಂಬಂಧವಾಗಿ ಜುಲೈ ಇಪ್ಪತ್ನಾಲ್ಕು ಸಂಜೆ ಐದು ಗಂಟೆಗೆ ಚಿತ್ರದುರ್ಗದ ಎಸ್ಪಿ ಕಚೇರಿಯಲ್ಲಿ ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ಅವರು ಸುದ್ದಿಗೋಷ್ಠಿ ನಡೆಸಿ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಬಹುಮಾನವನ್ನು ಕೂಡ ಘೋಷಣೆ ಮಾಡಿದ್ದಾರೆ.
ಏಪ್ರಿಲ್ ತಿಂಗಳಲ್ಲಿ ನಮ್ಮ ಹಿರಿಯೂರು ಟೌನ್ ಮತ್ತು ಹಿರಿಯೂರು ರೂರಲ್ ಮತ್ತು ಹಿರಿಯೂರು ಸಬ್ ಡಿವಿಷನ್ನಲ್ಲಿ ಕೆಲವು ಈ ಮನೆ ಕಳ್ಳತನ ಮತ್ತು ಈ ವೆಹಿಕಲ್ ಕಳ್ಳತನ ಕೇಸ್ಗಳು ನಮ್ಮಲ್ಲಿ ರಿಪೋರ್ಟ್ ಆಯಿತು. ಆವಾಗ ಇಂದ ನಾವು ಈ ಯಾವುದೊಂದು ಎಕ್ಸ್ಪೀರಿಯನ್ಸ್ಡ್ ಮತ್ತು ಹ್ಯಾಬಿಚುವಲ್ ಅಫೆಂಡ್ ಅಫೆಂಡರ್ ಇರ್ಬೋದು ಅಂತ ನಾವು ಆವಾಗ ಈ ಸಸ್ಪೆಕ್ಟ್ ಪಡೆದು ಈ ಕೇಸ್ ಪತ್ತೆ ಆಗಬೇಕು ಅಂತ ಒಂದು ತಂಡ ನಾವು ರಚಿಸಿದ್ದೀವಿ. ಅದರಲ್ಲಿ ಡಿ ಎಸ್ ಪಿ ಹಿರಿಯೂರು ಚೈತ್ರ ಮತ್ತು ಇನ್ಸ್ಪೆಕ್ಟರ್ ಹಿರಿಯೂರು ಟೌನ್ ರಾಘವೇಂದ್ರ ಮತ್ತು ಅವ್ರ ಜೊತೆಗೆ ಹೊಸದುರ್ಗ ಸಬ್ ಇನ್ಸ್ಪೆಕ್ಟರ್ ಭೀಮನ್ಗೌಡ ಮತ್ತು ಸುಮಾರು ಕ್ರೈಮ್ ಸಿಬ್ಬಂದಿ ಗೆ ಈ ಕೆಲಸ ನಾವು ನಿರ್ವಹಿಸಿದ್ದೀವಿ. ಸೊ ಇದು ಏಪ್ರಿಲ್ ತಿಂಗಳಲ್ಲಿ ಚಳ್ಳಕೆರೆ ರೋಡ್ ಅಲ್ಲಿ ಇರ್ತಕ್ಕಂಥ ಸುಜಾತ ವೈಫ್ ಆಫ್ ಮಧುಸೂದನ್ ಅವ್ರದ್ದು ಮನೆಯಲ್ಲಿ ಕಳ್ಳತನ ಆಗತ್ತೆ. ಅದರಲ್ಲಿ ಸುಮಾರು one twenty one gram gold ಮತ್ತು one point seven five lakh ದುಡ್ಡು ಕಳ್ಳತನ ಆಗುತ್ತೆ. ಆ ಕೇಸ್ನಲ್ಲಿ ನಮಗೆ ಫಸ್ಟ್ ಸ್ವಲ್ಪ ಕ್ಲೂ ಸಿಕ್ತು. ಕ್ಲೂ ಆಧಾರದ ಮೇಲೆ ಮತ್ತು ಬೇರೆ ಬೇರೆ ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಆಧಾರದ ಮೇಲೆ ನಾವು ಒಬ್ಬ ಆರೋಪಿ ಹನುಮಂತ ಅಲಿಯಾಸ್ ಬೆಳ್ಳಾರಿ ಹನುಮಂತ ಅಲಿಯಾಸ್ ಕುರಿಯ ಹನುಮಂತ, ಅವರು ಇಪ್ಪತ್ತಾರು ವರ್ಷ, ಅವರಿಗೆ ಇದು ಹಿಡ್ದಿದ್ದೀವಿ. ಅವರಿಗೆ ಹಿಡ್ದಾದ್ಮೇಲೆ ಅವ್ರಿಗೆ ವಿಚಾರಣೆ ಮಾಡುವಾಗ ಅವರು ಕೆಲವು ಇನಿಷಿಯಲಿ ಕೆಲವು ಕೇಸ್ ಬಗ್ಗೆ ಈ ಕಳ್ಳತನ ಮಾಡಿದ್ದೀವಿ ಅಂತ ಒಪ್ಪಿದರು. ಅವರಿಗೆ ಅರೆಸ್ಟ್ ಮಾಡಿ ನಾವು ಕೋರ್ಟ್ಗೆ ಕೋರ್ಟ್ ಮುಂದೆ ಹಾಜರುಪಡಿಸಿ ಕೋರ್ಟಿಂದ ಫರ್ದರ್ ರಿಕವರಿಗೋಸ್ಕರ ಮತ್ತು ಫರ್ದರ್ ಅವರು ಎಷ್ಟು ಕೇಸಸ್ನಲ್ಲಿ ಶಾಮೀಲಾಗಿದ್ದಾರೆ ಆ, ಅದು ಪತ್ತೆ ಮಾಡೋಕ್ಕೆ ನಾವು ಪೊಲೀಸ್ ಕಸ್ಟಡಿ ತೊಗೊಂಡು ಲಾಸ್ಟ್ ಫೈವ್ ಟೈ ಫೈವ್ ಸೆವೆನ್ ಡೇಸಿಂದ ನಾವು ಈ ತನಿಖೆ ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆ ಇದರಲ್ಲಿ ನಮಗೆ ತನಿಖೆನಲ್ಲಿ ಹದಿನೆಂಟು ಕೇಸ್ ಪತ್ತೆ ಆಗಿದೆ. ಅದರಲ್ಲಿ.